ಮಂಡ್ಯದ ಕೆ.ಹೆಚ್.ಬಿ ಕಾಲೋನಿಯ ಕೃಷಿಕ್ ಸ್ಪರ್ಧಾಸೌಧದ ಡಾಕ್ಟರ್ ಎಚ್.ಡಿ.ಚೌಡಯ್ಯ ಸಭಾಂಗಣದಲ್ಲಿ ಮಂಡ್ಯ ಕೃಷಿಕ್ ಸರ್ವೋದಯ ಟ್ರಸ್ಟ್ ವತಿಯಿಂದ ಐಎಎಸ್, ಕೆಎಎಸ್, ಬ್ಯಾಂಕಿಂಗ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಮತ್ತು ಮಾರ್ಗದರ್ಶನ ಬುನಾದಿ ತರಬೇತಿ ಕಾರ್ಯಾಗಾರ ಜರುಗಿತು. ಕಾರ್ಯಕ್ರಮವನ್ನು ಶ್ರೀ ಆದಿಚುಂಚನಗಿರಿ ಶಾಖಾಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ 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 ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಕೃಷಿಕ್ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ. ತಿಮ್ಮೇಗೌಡ ಐಎಎಸ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್.ಎಂ.ವಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿ, ಕೆನರಾ ಬ್ಯಾಂಕ್ ನಿವೃತ್ತ ಜನರಲ್ ಮ್ಯಾನೇಜರ್ ಡಾ.ಎಸ್.ಟಿ. ರಾಮಚಂದ್ರ, ಉಪಾಧ್ಯಕ್ಷರಾದ ಡಾ.ಎಂ. ಮಾದಯ್ಯ, ಕಾರ್ಯಾಧ್ಯಕ್ಷರಾದ ಡಾ.ರಾಮಲಿಂಗಯ್ಯ, ಕಾರ್ಯದರ್ಶಿ ಡಾ.ಕೆ.ಬಿ. ಬೋರಯ್ಯ, ಸಂಘಟನಾ ಕಾರ್ಯದರ್ಶಿ ದೇವರಾಜು, ಖಜಾಂಚಿ ಲೋಕೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಒಂದು ಬೆಳಗಿನ ಶುಭೋದಯ ಹೇಳ್ತಾ, ಏನು ಇಂದಿನ ನಮ್ಮ ಕೃಷಿಕ ಫೌಂಡೇಶನ್ ಅವರು ಏನು ಹಮ್ಮಿಕೊಂಡಿದ್ದಾರೆ ನಿಮ್ಮೆಲ್ಲ ಟೀಚಿಂಗ್ ಅಂದರೆ ತರಬೇತಿಯ ಅಂಗವಾಗಿ, ಈ ಸಂಸ್ಥೆ ಮಧ್ಯಮ ವರ್ಗದವರಿಗೆ ಮತ್ತು ಕೆಳವರ್ಗದವರಿಗೆ ಬಹಳ ಉಪಯೋಗಕರವಾಗ್ತದೆ ಅಂತ ಹೇಳ್ತಾ, ಈ ವಿಚಾರವಾಗಿ ನಾನು ಈ ಸಂಸ್ಥೆಗೆ ನಾಲ್ಕು ಸಲ ಐದು ಸಲ ಬರ್ತಾ ಇದ್ದೀನಿ. ಇವಾಗ ನಾನು ಅಧ್ಯಕ್ಷ ಆದಮೇಲೆ ಮಧ್ಯ ಮಧ್ಯ ಭೇಟಿ ಕೊಟ್ಟು, ಅಂದರೆ ಈ ಸಂಸ್ಥೆಯ ಒಂಚೂರು ನನ್ನ ಕಡೆಯಿಂದ ಏಳಿಗೆ ಆಗಲಿ ಅಂತ ಒಂದು ಹಳ್ಳಿ ಸೇವೆ ಮಾಡಬೇಕು ಅಂತ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಅದು ಕೈಗೂಡೋದು ಒಂದು ಸ್ವಲ್ಪ ವಿಳಂಬ ಆಗ್ತಿದೆ. ಅತಿ ಶೀಘ್ರದಲ್ಲೇ ಆಗಲಿ ಅಂತ ಅನ್ನೋ ಒಂದು ಆಶಯ ಇದೆ. ಏನು ಈ ಕೋಚಿಂಗ್ ಸೆಂಟ್ರಿಂದ ಹೋಗಿದ್ದಾರೆ ನಮ್ಮ ಕೃಷಿಕ ಫೌಂಡೇಶನಿಂದ ಎಲ್ಲ ವಿದ್ಯಾರ್ಥಿಗಳಾಗಿ ಹೋಗಿ ಒಂದು ಉನ್ನತವಾದ ಸ್ಥಾನಮಾನದಲ್ಲಿ ಇವತ್ತು ರಾಜ್ಯಾದ್ಯಂತ ಸೇವೆ ಮಾಡ್ತಾ ಇದ್ದಾರೆ. ಹಾಗೆ ನೀವು ರಾಜ್ಯಾದ್ಯಂತ ಹೋಗಿ ಸೇವೆ ಮಾಡಲಿ ಅಂತ ಒಂದು ನನ್ನ ಒಂದು ಆಶಾಭಾವನೆ. ಯಾಕೆ ಅಂತ ಹೇಳಿದ್ರೆ.
ಒಂದು ಶುಭೋದಯದ ದಿನ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ನಾನು ನಿಮ್ಮಾಗೇನೆ ಕಾಲೇಜ್ ವಿದ್ಯಾರ್ಥಿ ಆಗಿದ್ದಾಗ ಹಳ್ಳಿಯಿಂದ ಬಂದು ಕನಸು ಕಾಣ್ತಾ ಇದ್ದೆ. ಏನು ಕನಸು ಕಾಣ್ತಾ ಇದ್ದೆ? ನಾನು ಒಬ್ಬ ರೈತನ ಮಗನಾಗಿ ಮತ್ತೆ ಒಬ್ಬ ರೈತನ ಮಗನಾಗೋದು ದೊಡ್ಡ ವಿಷಯ ಅಲ್ಲ. ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಗೆ ಹೋಗಬೇಕು ಅನ್ನೋ ಕನಸು ಕಾಣ್ತಾ ಇದ್ದೆ. ಅನೇಕ ಅಡಚಣೆಗಳು ಬರ್ತಾ ಇತ್ತು. ನಮ್ಮ ಕನಸು ಯಾವಾಗಲೂ ನನಸಾಗಬೇಕಾದ್ರೆ ಗಟ್ಟಿ ಮನಸ್ಸು ಬೇಕು ಮತ್ತು ಆ ಒಂದು ಛಲ ಬೇಕು. ಬರೀ ಛಲ ಮನಸ್ಸಿದ್ರಷ್ಟೇ ಸಾಲದು. ನಮ್ಮ ಸ್ವಾಮೀಜಿಯವರು ಹೇಳ್ದಂಗೆ ಪರಿಶ್ರಮ ಬೇಕು. ಒಂದು ಗುರಿ ಇಟ್ಕೊಂಡು ಜೀವನದಲ್ಲಿ ಪರಿಶ್ರಮ ವಹಿಸ್ಕೊಂಡು ನಾವು ಮಾಡೇ ಮಾಡ್ತೀವಿ ಅಂತ ಅನ್ನೋ ಒಂದು ಛಲ ಇದ್ದರೆ ಖಂಡಿತ ಮಾಡ್ಬೋದು ಸ್ಪರ್ಧಾತ್ಮಕ ಪರೀಕ್ಷೆ.
ತಮಗೆಲ್ಲ ಗೊತ್ತಿರುವ ಹಾಗೇನೆ ನೀವು ವಿದ್ಯಾರ್ಥಿಗಳು, ನಿಮ್ಮ ಶಿಕ್ಷಣವನ್ನು ಪೂರೈಸಿದ ನಂತರ ನೀವು ಏನು ಮಾಡಬೇಕು ಅಂತೀರಿ, ಆ ಸಾಧನೆಯನ್ನು ಮಾಡಬೇಕಾದ್ರೆ ನಿಮ್ಮಲ್ಲಿ ಸೆಲ್ಫ್ ಡಿಸಿಪ್ಲಿನ್, ಸ್ವಯಂ ಶಿಸ್ತು, ಪರಿಶ್ರಮ ಮತ್ತು ಗುರಿ, ಛಲ ಇವಿಷ್ಟು ಇದ್ದರೆ ನೀವು ಏನು ಬೇಕಾದರೂ ಆಗ್ಬೋದು. ಕೇವಲ I A S, K A S ಆಗಲೇಬೇಕು, I P S ಆಗಲೇಬೇಕು ಅಂತ ಏನಿಲ್ಲ. ಇಲ್ಲಿ ಇರ್ತಕ್ಕಂಥ ಅನೇಕ ಪ್ರಮುಖರು, ಈ ಸಂಸ್ಥೆಯನ್ನು ಬೆಳೆಸಿದಂಥ ಪುಣ್ಯಾತ್ಮ ನಮ್ಮ ಎಚ್ ಡಿ ಚೌಡಯ್ಯನವರು. ಇದೇ ಪ್ರಾರಂಭ ಆಯಿತು, ನಿಮಗೋಸ್ಕರ ಪ್ರಾರಂಭ ಆಗಿದೆ, ನಮಗೋಸ್ಕರ ಅಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾವು ಚೌಡಯ್ಯನವರ ಆಶ್ರಯದಲ್ಲಿ ಪಿ ಎಸ್ ಸೈನ್ಸ್ ಕಾಲೇಜಿನಲ್ಲಿ ಪ್ರಾರಂಭ ಮಾಡಿದ್ವಿ. ಆ ಟೈಮಿನಲ್ಲಿ ನಮ್ಮ ಡಾಕ್ಟರ್ ರಾಮಲಿಂಗಯ್ಯನವರು, ಡಾಕ್ಟರ್ ಬೋರಯ್ಯನವರು ಇವರೆಲ್ಲ ಮುಂದಾಳತ್ವ ವಹಿಸ್ಕೊಂಡು ಮಾಡ್ತೀವಿ ಅಂತ ಬಂದರು. ನಾನು ಮತ್ತೆ ರವಿಕುಮಾರ್ ಅವರು ಮತ್ತು ಇತರವರು ಶುರು ಮಾಡಿ ಈಗ ಇಪ್ಪತ್ತೈದು ವರ್ಷ ಆಯಿತು ಈ ಸಂಸ್ಥೆಗೆ.